ಗೊತ್ತಿರಲಿಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ. ನಂಗೆ ಫಸ್ಟ್ ವೀಡಿಯೋನೇ ವೀಡಿಯೋ ಮಾಡೋಂಗಿಲ್ಲ ಅಂತ ಬೈದ್ಬಿಟ್ರು ಗೈಸ್. ಇವನು 10 ರೂಪಾಯಿಗೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ. ಏನು ಗೊತ್ತಾ ಚಾಲೆಂಜು? ನಮ್ಮ ಅಕ್ಕಂಗೆ 50 ರೂಪಾಯಿ ಕೊಡ್ತಾ ಇದ್ದೀನಿ ಇಳ್ಕೊ. 50 ರೂಪಾಯಿಲಿ 5 ಐಟಮ್ ತೊಗೊಬರ್ಬೇಕು. 2 ಐಟಮ್ ಆಯಿತು, ಇನ್ನು 3 ನಿಮಿಷ ಐತೆ. ಚಾಕ್ಲೇಟ್ನ ಟೀ ಥರ ಬಾಯ್ಲ್ ಮಾಡ್ತಾರೆ.
ಕಾಪಾಡಿ ನನ್ನ ನೀವೇ, ನಾನಿನ್ನು ಚಿಕ್ಕವನು.
ಇವತ್ತಿನ ವ್ಲಾಗು ಡೈರೆಕ್ಟ್ ಕಾಲೇಜಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಮುಗಿಸ್ಕೊಂಡ್ ಬಂದಿದ್ದೀವಿ ಇವಾಗ.
ಬ್ರೋ, ಹೆಂಗ್ ಬರ್ದ್ರಿ ಬ್ರೋ ಎಕ್ಸಾಮು?
ಎಕ್ಸಾಮು ಮಸ್ತ್ ಅಲ್ಲ ನೀ ಬಿಡಿ ಬ್ರೋ.
ಇವನು 10 ರೂಪಾಯಿಗೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ.
ಅವನ್ ಒಂದು ವಿಡಿಯೋಗೋಸ್ಕರ ನಮ್ ಗ್ರೂಪ್ ಅಲ್ಲಿ 1000 ರೂಪಾಯಿ ತನಕ ಹೋಗೈತೆ.
1000 ರೂಪಾಯಿ.
ಹ್ಞೂ,
ಅವನ್ದಷ್ಟು ಬೆಲೆ ಇಲ್ಲ ಅಂದ್ರೆ 1000 ರೂಪಾಯಿ ತನಕ ಓಡಿಸಿದೀವಿ ನಾವು.
ನಾನು ಕಳಿಸ್ತೀನಿ, ಗ್ರೂಪ್ಗೆ ಹಾಕ್ತೀನಿ.
ಬ್ರೋ, ಇವತ್ತು ಮಿಸ್ ಮಾಡಬೇಡಿ ಬ್ರೋ, ವಿಡಿಯೋಗೋಸ್ಕರ 1000 ರೂಪಾಯಿ ಪೇ ಮಾಡಿದ್ದೀನಿ.
ಎಲ್ಲರೂ 100 100 ರೂಪಾಯಿ ಹಾಕ್ರಿ ಸಾಕು.
ಹಾ ಸರಿ ಬ್ರೋ.
ಇವತ್ತು ಕಾಲೇಜ್ ಮುಗಿಸ್ಕೊಂಡ್ ಬಂದೆ. ಇವಾಗ ಮನೆಗೆ ಬಂದು ಎಷ್ಟು ಗಂಟೆಗೆ ಬಂದೆ ಬ್ರೋ ನಾನು?
12:15 ಬ್ರೋ.
12:15ಕ್ಕೆ ಬಂದು ಇವಾಗ ಆಲ್ಮೋಸ್ಟ್ 2 ಗಂಟೆ. 2 ಗಂಟೆ ತನಕ ಏನೂ ಕೆಲಸ ಇಲ್ಲ ಅಂದ್ಕೊಳ್ರಿ. ಎರಡೇ ಎರಡು ಆರ್ಡ್ರ್ ಬಂದಿತ್ತಷ್ಟೇ. ಶಿಪ್ಪಿಂಗ್ ಹಾಕಿದೋ. ನಮ್ಮ ಬ್ರೋಗೂ ಇವ್ರಿಗೂ ಕೆಲಸ ಇಲ್ಲ ಇವತ್ತು. ಅವರು ಸುಮ್ಮನೆ ಕೂತಿದ್ರು ನಾನು ಬರೋ ತನಕನೂ. 2 ಅವರು ಏನೂ ಮಾಡಿಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡಿದ್ದೀವಿ. ಏನೂ ಕೆಲಸ ಇಲ್ಲ ಇವತ್ತು. ನೀವೆಲ್ಲ ಆರ್ಡರ್ ಮಾಡಿದ್ರೆ ಕೆಲಸ ಸಿಗುತ್ತೆ. ನೀವು ಆರ್ಡರ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀರಾ. ಸೊ ಆರ್ಡರ್ ಮಾಡಿ ಗೋ ಚಾಕ್ಲೇಟ್ ವೆಬ್ಸೈಟಲ್ಲಿ. ಇವಾಗ ಚಾಕ್ಲೇಟು ಸ್ಟಾಕ್ ಎಷ್ಟಿದೆ ಅಂತ ಲೆಕ್ಕ ಹಾಕ್ತಾ ಇದ್ದೀವಿ.
59, 59.
ಹಾಂ, 59.
ಹ್ಞೂ.
ಚಾಕ್ಲೇಟ್ದು ಸ್ಟಾಕ್ ಲೆಕ್ಕ ಹಾಕ್ತಾಯಿದ್ದೀವಿ, ಎಷ್ಟೈತೆ, ಎಷ್ಟು ಖರ್ಚು ಮಾಡಿದ್ದೀವಿ, ಎಷ್ಟು ಚಾಕ್ಲೇಟ್ಸು ಸೇಲ್ಸ್ ಆಯಿತು, ಅಂದರೆ ಎಷ್ಟು ಚಾಕ್ಲೇಟ್ ರೆಡಿ ಮಾಡಿದ್ವಿ, ಎಷ್ಟು ಸೇಲ್ ಆಗೈತೆ, ಎಷ್ಟು ಇವಾಗ ಬ್ಯಾಲೆನ್ಸ್ ಉಳ್ದೈತೆ ಅಂತ ಲೆಕ್ಕ ಹಾಕ್ತಾಯಿದ್ದೀವಿ. ಅದೆಲ್ಲ ಲೆಕ್ಕ ಹಾಕಿ ಇಟ್ಕೊತೀವಿ. ಆರ್ಡರ್ಸ್ ಏನಾದರೂ ಬಲ್ಕಲ್ಲಿ ಬಂದರೆ ಕೊಡೋದು. ನೋಡಿ, ಏನು ಕೆಲಸ ಇಲ್ಲ ಅಂತ ಇವಾಗ ಬ್ರೋನ ಡ್ರಾಪ್ ಹಾಕ್ತೀನಿ ಈಗ ನಾನು.
ಬ್ರೋ, ಇದು ಬಾಕ್ಸ್ ಇಂಪಾರ್ಟೆಂಟ್ ಅಷ್ಟೊಂದು
ಹ್ಞೂ ಬ್ರೋ, ಅದು ಪ್ರಿಂಟಿಂಗ್ ಮಿಷಿನ್ದು ವ್ಯಾರಂಟಿ ಕ್ಲೈಮ್ ಆಗಬೇಕಂದ್ರೆ ಅದೇ ಬಾಕ್ಸ್ ಇದ್ರೇ ಕ್ಲೈಮ್ ಆಗೋದು. ಅಲ್ಲಿ ಸ್ಕ್ಯಾನರ್ ಎಲ್ಲ ಕೊಟ್ಟಿದ್ದಾರೆ ನೋಡಿರಿ.
ತಂದಿದ್ದೀನಿ.
ನೋಡಿ, ನಮ್ಮ thank you card ಇದು, ಹೊಸ thank you card. Order ಮಾಡಿದರೆ ನೀವು ಗೊತ್ತಾಗುತ್ತೆ. ಹೊಸ್ದಾಗಿ ಆರ್ಡ್ರು ಈ ವಾರದಲ್ಲಿ ಯಾರ್ಯಾರು ಆರ್ಡ್ರ್ ಮಾಡೋರು ಅವ್ರಿಗೆಲ್ಲ ಇದೇ ಕಾರ್ಡ್ ಸಿಕ್ಕಿರೋದು. ನೋಡಿ, ಯಾರಾದರೂ ಆರ್ಡರ್ ಮಾಡೋಂಗಿದ್ರೆ ಮಾಡಿ ಇವತ್ತು. ತೊಗೊಳ್ಳಿ ಬ್ರೋ, ಇಟ್ಬಿಡಿ. 1000ಕ್ಕಿಂತ ಜಾಸ್ತಿ ಐತೆ ಅನಿಸುತ್ತೆ ನನಗೆ ಅಲ್ಲಿ
ಯಾವುದು ಬ್ರೋ?
ಆ ಕಾರ್ಡು.
Thank you ಕಾರ್ಡಾ?
ಹ್ಞೂ,
500 500 ಇರುತ್ತಾ?
1000 ನಾನು ಬುಕ್ ಮಾಡಿದ್ದು.
ಇಲ್ಲ ಬ್ರೋ.
ಇವಾಗೇನು ಕೆಲಸ ಇಲ್ಲ. ಸೊ ಬ್ರೋನು ಸುಮ್ಮನೆ ಕುಣಿಸ್ಕೊಂಡ್ರೆ ಅವ್ರಿಗೂ ಬೇಜಾರು. ಅದಕ್ಕೆ ಇವಾಗ ಬಿಟ್ಬಿಟ್ಟು ಬರ್ತೀನಿ ನಾನು ಹೋಗ್ಬಿಟ್ಟು. ನಮ್ಮ ಅಕ್ಕ ನನ್ನ ಕರೆದಿತ್ತು, ಮನೆ ಹತ್ರ ಬಾ ಎಲ್ಲ ಹೋಗ್ಬೇಕು ಅಂತ. ಸೊ ಅದಕ್ಕೆ ನಮ್ಮ ಅಕ್ಕನ ಮನೆ ಹತ್ರ ಬಂದಿದ್ದೀನಿ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ. ಇಲ್ಲಿ ನಮ್ಮ ಅಕ್ಕ ಬಂತು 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 ಬಂತು.
ಹಿಂಗೆ
ಯಾರ ಜೊತೆ ಮಾತಾಡ್ತಾ ಇದೀಯಾ?
ನಿನ್ ಜೊತೆ.
ನಾಚ್ಕೊಳ್ತಾರೆ.
ಅಯ್ಯೋ, ನಮ್ಮ ಅಕ್ಕ ನನ್ನ ಎಕ್ಸ್ಟ್ರೋವರ್ಟ್ ಮಾಡುತ್ತೆ ಅಂತ ಕರೆದ್ರೆ ಜೊತೆಲಿ ನಮ್ಮ ಅಕ್ಕನೇ ಇಂಟ್ರೋವರ್ಟು.
ಏನಿಲ್ಲ, 6:30ಲ್ಲಿ ಫೋನ್ ಮಾಡವನೆ ಗೈಸ್, ಈಗ ಬಂದವನೆ.
ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಿದೆ. ನಮ್ಮ ಅಕ್ಕ ₹50 ಹೇರ್ ಕಟ್ ಮಾಡ್ಕೊಂಡ್ ಬಂದಿದ್ವಿ.
₹50 ನಿಮ್ ತಾತ.
ಎಲ್ಲ ಕರ್ಕೊಂಡೋಯ್ತೀನಿ, ಎಲ್ಲ ಕರ್ಕೊಂಡೋಯ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಗೂ ಕರ್ಕೊಂಡ್ ಬಂದಿಲ್ಲ.
ಗೈಸ್, ನಿಮ್ಗೊಂದ್ ಸೀಕ್ರೆಟ್ ಗೊತ್ತಾ? ನಿಮ್ಗೊಂದ್ ಸೀಕ್ರೆಟ್ ಗೊತ್ತಾ?
ಎಲ್ಲಿ? ಅಲ್ಲಿ ರಿಲಯನ್ಸ್ ಕರ್ಕೊಂಡ್ ಬಂದಿರೋದು ನಮ್ಮ ಅಕ್ಕ.
ಇಲ್ಲ, ನನ್ನ ತಮ್ಮ ಇಲ್ಲಿ ನನಗೆ ಶಾಪಿಂಗ್ ಮಾಡಿಸ್ತೀನಿ ಅಂದ, ಅದಕ್ಕೆ.
ಶಾಪಿಂಗ್ ಮಾಡಿಸ್ತೀನಿ, ನಮ್ಮ ಅಕ್ಕನ ಕಾಸಲ್ಲೇ ಮಾಡಿಸ್ತೀನಿ.
ನೋ ಫ್ರೆಂಡ್ಸ್, ಕಾಸಿಲ್ಲಪ್ಪ, ಪೇಶ ಇಲ್ಲಪ್ಪ.
ನಮ್ಮ ಅಕ್ಕಂಗೆ ಇಲ್ಲಿ ನೋಡಿ ಎಷ್ಟು ದಪ್ಪ ದಪ್ಪ ಆಗ್ಬಿಟ್ಟೈತಿ. ಯಾರ ನಮ್ಮ ಭಾವ ಹೊಡೆದ್ಬಿಟ್ಟವ್ರೆ.
ಇಲ್ಲ ಫ್ರೆಂಡ್ಸ್, ಅದು ಪ್ರೀತಿ, ಪ್ರೀತಿಯಿಂದ ನಾನು ಇಷ್ಟ
ನಮ್ಮ ಭಾವ ಹೊಡೆದ್ಬಿಟ್ಟು ನಮ್ಮ ಅಕ್ಕನ ಮೂತಿ ಇಷ್ಟಿಷ್ಟು ದಪ್ಪ ಮಾಡ್ಬಿಟ್ಟವ್ರೆ.
ಎಲ್ಲ ಕುನ್ನಿ ಬಿಡು ತೀರ್ಥೇಶ್ಗೆ.
ನಮ್ಮ ಭಾವ ಅನ್ಕೊಂತ ಇರ್ತಾರೆ, ಏನ್ ಇವನು ಇವನ್ ಬ್ಲಾಗಲ್ಲೆಲ್ಲ ನನ್ನ ಬರೀ ಏನು ಕೆಟ್ಟವನಾಗೆ ಪೋಟ್ರೆ ಮಾಡ್ತಾರಲ್ಲ ಇವನು ಅಂತ ಅಲ್ವಾ?
ಇಲ್ಲಪ್ಪ, ನಾನು ಹೆಂಗ ಅಂತ ನೋಡಲ್ಲ. ಯಾಕೆ ನಾನು ಹೆಂಗೆ ಅಂತ ನನ್ನ ಬಾಮೈದಂಗೆ ಗೊತ್ತು. ಏನು ಮಾಡೋಣ?
ನಮ್ಮ ಫಾಲೋವರ್ಸ್ ಗೊತ್ತಿಲ್ವಲ್ಲ.
ಅದಕ್ಕೆ ಸುಳ್ಳು ಹೇಳ್ತಿದ್ಯಾ?
ಅದಕ್ಕೆ ಫಾಲೋ ಮಾಡಿ, ಗೊತ್ತಾಗುತ್ತೆ.
ಫಾಲೋ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಡಿ ಲೋಷನ್ ಅಂತ ಅನ್ಕೊಂಡೆ, ಆಮೇಲೆ ಗೊತ್ತಾಯ್ತು ಇದು.
ನಮ್ಮ ಅಕ್ಕ ಸ್ನಾನ ಮಾಡೋದು ಇದ್ರಲ್ಲೇ.
ಇಲ್ಲ ಗೊತ್ತಾ, ನಿಮ್ಗೊಂದು ಸೀಕ್ರೆಟು, ಒಂದು ದೊಡ್ಡ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಕಂಪ್ನಿಲಿ ತೀರ್ಥೇಶು ವರ್ಕ್ ಮಾಡ್ತಾ ಇರೋದು.
ಅದು ನಾನೆಲ್ಲ ಕಟ್ ಮಾಡ್ತೀನಿ.
ಅದಕ್ಕೆ ಹೌದಾ, ಸರಿ ಆಯಿತು. ಹಂಗಿದ್ರೆ ಏನಂತ ಕೇಳ್ಬೋದು, ಒಂದಿದ್ದು ಕಾಣೋದು. ಅದಕ್ಕೆ ಅವ್ರು ಯಾವಾಗ ಹೋಗೋ ಪ್ರಾಡಕ್ಟ್ ಎಲ್ಲ.
ನಾನು ಇವಾಗ ನಮ್ಮ ಅಕ್ಕಂಗೆ ಒಂದು ಚಾಲೆಂಜ್ ಕೊಡ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ಮಾಲಲ್ಲಿ ಎಷ್ಟು ಜನ ಇದ್ರೂ ನಾನು ಮಾತಾಡ್ತಾ ಇದ್ದೀನಿ, ಕಲ್ತ್ಕೊತಾ ಇದ್ದೀನಿ ವ್ಲಾಗಿಂಗ್ ಮಾಡೋದು. ತೇಜಕ್ಕ, ನಿಂಗೆ ಏನು ಗೊತ್ತಾ ಚಾಲೆಂಜು?
ಹಾಂ ಹೇಳು, ಗೊತ್ತಿಲ್ಲ ಹೇಳು.
ಏನು ಗೊತ್ತಾ ಚಾಲೆಂಜು? ಇದು ಕ್ಯಾಮ್ರಾ ಇಟ್ಕೊಳ್ಳಿ, ಕ್ಯಾಮ್ರಾ ಇಟ್ಕೊಳ್ಳಿ. ನೋಡಿ, ನಮ್ಮ ಅಕ್ಕಂಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಚಾಲೆಂಜು? ನಮ್ಮ ಅಕ್ಕಂಗೆ ₹50 ಕೊಡ್ತಾ ಇದ್ದೀನಿ. ಇಟ್ಕೋ.
ಹಾಂ
50 ರೂಪಾಯಿಲಿ 5 ಐಟಮ್ ತಗೊಬರ್ಬೇಕು.
ಹಾಂ ಹಾಂ
5 ಐಟಮು, ಒಂದು ಐಟಮು ರಿಪೀಟ್ ಆಗಂಗಿಲ್ಲ.
ಹಾಂ
ಇವಾಗ ಒಂದು ಕ್ಯಾಟಗರಿ ಬಿಸ್ಕೆಟ್ ಅಂದರೆ ಬಿಸ್ಕೆಟ್, ಇನ್ನೂ ಬೇರೆ ಬ್ರ್ಯಾಂಡ್ ಬಿಸ್ಕೆಟ್ ಇಲ್ಲ.
50 ರೂಪಾಯಿಗೆ 5 ಐಟಮ್ ಕೊಡೋಕ್ಕೆ ಈ ರಿಲಯನ್ಸ್ ಏನಾದರೂ ನಮ್ಮ ಒಪ್ಪಂದ?
ಅದೇ ಚಾಲೆಂಜು, ಅದೇ ಚಾಲೆಂಜು. ಅದು ಎಷ್ಟು ನಿಮಿಷ?
ಆಯ್ತು, I will try my best.
5 ನಿಮಿಷದೊಳಗಡೆ ಇದು ಪ್ರಾಡಕ್ಟು.
ಹಾಂ ಸರಿ, ಸ್ಟಾರ್ಟಾ?
ಹಾಂ, ಸ್ಟಾರ್ಟು. 5 ರೂಪಾಯಿಗೆ ಇಲ್ಲೇನು ಸಿಗೋದೇ ಇಲ್ಲ, 10 ರೂಪಾಯಿಗೆ ಏನು ಸಿಗೋದೇ ಇಲ್ಲ. 1 ನಿಮಿಷ ಆಗೋಯ್ತು.
ನೀವು ಒಂದು ನಿಮಿಷ ಆಗೋಯ್ತು. 25.
ಓಡು ಓಡು ಓಡು.
ಒಂದು ನಿಮಿಷ, ನಿಜವಾಗ್ಲೂ ಒಂದು ನಿಮಿಷ ಆಯಿತು ಅಷ್ಟೇ. ಇವಾಗ ಚಾಕ್ಲೇಟ್ ಕ್ಯಾಟಗರಿಯಲ್ಲಿ ಎತ್ಕೊಂಡೈತೆ, ಇನ್ನು ಚಾಕ್ಲೇಟ್ ತಗೊಳಂಗಿಲ್ಲ.
ಓಕೆ, ಈ ಕಡೆ ಬಾ, ಈ ಕಡೆ ಬಾ.
ಚಾಲೆಂಜ್ ಕೊಟ್ಟಿರೋ ಖುಷಿಗೆ ನನ್ನ ತಳ್ಬಿಟ್ಟು ತಳ್ಬಿಟ್ಟು ಓಡೈತೈತಿ.
ಯಾವ್ದು?
2 ನಿಮಿಷ ಆಯಿತು. ಹಾಂ, ಯಪ್ಪ, ಏನು ಸ್ಪೀಡಾಗಿ ಕೊಡುತ್ತೆ ಗೈಸ್ ನಮ್ಮ ಅಕ್ಕ, ಹಿಡಿಯೋಕ್ಕೆ ಐತಲ್ಲ ನನಗೆ ಅಷ್ಟೇ. ಇವಾಗ ಜ್ಯೂಸ್ ತಗೊಂತು, ಇನ್ನ ತಗೊಳಂಗಿಲ್ಲ. 2 ಐಟಮ್ ಆಯಿತು, ಇನ್ನು 3 ನಿಮಿಷ ಐತೆ. ಇನ್ನ 2 ನಿಮಿಷ, 3 ನಿಮಿಷ ಆಗೋಯ್ತು.
ಆಗೋಯ್ತಾ?
ಇನ್ನ 2 ನಿಮಿಷ ಐತೆ. ಅದೊಂದು ಪ್ಯಾಕೆಟ್, ಆ ಪ್ಯಾಕೆಟ್ 50 ರೂಪಾಯಿ ಇರುತ್ತೆ. ನಿಮ್ಮ ಹೆಂಡತಿ ಸೋತೋದ್ರು ಬಿಡ್ರಿ.
ಏ 30 ರೂಪಾಯಿದು.
ಏನು ಇಲ್ಲ. 20 ರೂಪಾಯಿ ತಗೋಬೋದಾ?
ಇಲ್ಲ, 5 ಐಟಮು.
ನೀನು ಎಷ್ಟಾದ್ರು ತಗೋ, 5 ಐಟಮ್.
ಎಷ್ಟು 20 ರೂಪಾಯಿದಾದ್ರೂ ತಗೋ, 5 ಐಟಮ್ ತಗೋ. ಒಟ್ಟಿನಲ್ಲಿ 50 ರೂಪಾಯಿ 5 ಐಟಮು.
1 ರೂಪಾಯಿ ಇದ್ರೂ ಓಕೆ.
ಹಾಂ, ಓಕೆ.
1 ರೂಪಾಯಿಗೆ 9 ರುಪೀಸ್ ಅಂತೆ.
MRPನ ಏನು ಬಿಲ್ಲಿಂಗ?
ಹಾಂ, 5 ಐಟಮು
ಇದೇನಾರ ತಗೋ. ಇಲ್ಲ, 1500.
ನಿನ್ಗೆ ಗೊತ್ತಾಗಲ್ವಾ?
ಆಯ್ತು. ಇನ್ನೂ 1.5 ನಿಮಿಷ ಐತೆ. 1 ನಿಮಿಷ ಎಕ್ಸ್ಟ್ರಾ ಕೊಡ್ತೀನಿ, ನೋಡೋಣ ನಮ್ಮ ಅಕ್ಕ ಎತ್ಕೊಳ್ಳುತ್ತಾ ಅಂತ.
ಏನು 10 ರೂಪಾಯಿ ಏನು? ಅಯ್ಯೋ,
ನೆಕ್ಸ್ಟು ವೀಡಿಯೋ ಹಂಗೆ ಫಸ್ಟ್ ವೀಡಿಯೋನೇ ವೀಡಿಯೋ ಮಾಡೋಂಗಿಲ್ಲ ಅಂತ ಬೈದ್ಬಿಟ್ರು ಗೈಸ್. ವೀಡಿಯೋ ಮಾಡ್ತಿದ್ವಿ, ವೀಡಿಯೋ ಮಾಡೋಂಗಿಲ್ಲ ಅಂತ ಬೈದ್ಬಿಟ್ರು.
ಅಲ್ಲ, ನೀನು ಮಂಗನ ಏನೋಗಿ 10 10 ರೂಪಾಯಿದಿಂದ ಎಷ್ಟು ಸೋಪ್ಸು?
ಶೆಟ್, ಆದರೂ ನಮ್ಮ ಅಕ್ಕ ಚಾಲೆಂಜಲ್ಲಿ ಸೋತೋಗ್ಬಿಡ್ತು.
ಒಂದೇ ಐಟಮ್ ಅಂತ ನಾನು ತಗೊಂಡೆ, ನಾಲ್ಕಾಯ್ತು
ನೋಡಿ, ನಮ್ಮ ಅಕ್ಕಂಗೆ ಚಾಲೆಂಜ್ ಕೊಟ್ಟಿದ್ದೆ, ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ನಿಲ್ಲಿಸ್ಬಿಟ್ರು, ಸ್ಟಾಪ್ ಮಾಡಿಸ್ಬಿಟ್ರು. ಸೊ ಅದಕ್ಕೆ 5 ನಿಮಿಷ ಆಯಿತು, ಚಾಲೆಂಜ್ ಕಂಪ್ಲೀಟ್ ಆಗಿಲ್ಲ ನಮ್ಮ ಅಕ್ಕಂದು. ಎಷ್ಟು ತಗೊಂಡಕ್ಕ?
ನೋಡಿ. 1 2 3 4 ಇವನ್ ಕೈಲಿ ಒಂದೈತೆ, 5.
ಇದು 5 ನಿಮಿಷಕ್ಕೆ ತೊಗೊಂಡಿದ್ದಲ್ಲ, 5 ನಿಮಿಷಕ್ಕೆ
5 ನಿಮಿಷಕ್ಕೆ 4 ಐಟಮ್ ತಗೊಂಡಿದ್ದೆ, ಒಂದು ನಿಮಿಷ ಜಾಸ್ತಿ ಆಯಿತು.
5 ನಿಮಿಷಕ್ಕೆ 4 ಐಟಮ್ ತೊಗೊಂಡಿತ್ತು. ಆದರೂ ನಾನೇ ಗೆದ್ದಿದ್ದೆ ಚಾಲೆಂಜಲ್ಲಿ.
ಇಲ್ಲ ಗೈಸ್.
ನೋಡಿ, ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ನೋಡಿದ್ರೆ ಇಲ್ಲಿ ಅವ್ರ ಸರ್ವಿಸ್ ನೋಡಿ. ನಾವು ವಿಜಯನಗರ ಫುಡ್ ಸ್ಟ್ರೀಟಿಗೆ ಬಂದಿದ್ದೀನಿ.
ಅಗಸ್ತ್ಯ, ಅಗಸ್ತ್ಯ, ಓ ತಾಚಿ ಅಗಸ್ತ್ಯ.
ಹಾಂ, ನಮ್ಮ ಅಕ್ಕ ಎಂಥವ್ರು ಅಂದರೆ ಅವ್ರ ಮಗುಗೆ ಫೋನ್ ಮಾಡೈತೆ ನಾವು ಊಟ ಮಾಡ್ತಾ ಇರೋದಕ್ಕೆ ಆಡ್ಕೊಳಕ್ಕೆ ಅಲ್ವಾ.
ಅದು ಯಾರಿಗೆ ಅಗಸ್ತ್ಯಂಗ ಆಡ್ಕೊಳಕ್ಕೆ ಮಾಡ್ತಾ ಇದೀವಿ.
ನೋಡಿ, ವಿಜಯನಗರ ಸ್ಟ್ರೀಟ್ ಫುಡ್ಗೆ ಬಂದು ಮಶ್ರೂಮ್ ಬಿರಿಯಾನಿ, ಕಬಾಬು. ಇಲ್ಲಿ ಒಂದು ಸೀನ್ ಐತೆ, ತೋರಿಸ್ತೀನಿ ರೀ. ಇರು ಇರು ಇರು, ಚೇರ್ ತೋರಿಸೋದು. ಚೇರ್ ನೋಡು, ಚೇರ್ ಎತ್ತು, ಎತ್ಕೊಂಡೋಗೋ ನೋಡ್ತೀನಿ. ಚೇರ್ನ ದಾರ ಹಾಕ್ಬಿಟ್ಟು ಕಟ್ಬಿಟ್ಟವ್ರು, ಯಾರಾದ್ರೂ ಎತ್ಕೊಂಡು ಹೊಂಟೋಗ್ಬಿಡ್ತಾರೆ ಅಂತ. ನಮ್ಮ ಅಕ್ಕನಂತವ್ರು ಇರ್ತಾರೆ ಅಂತ ಅಲ್ವಾ.
ನಾನೇನ್ ಚೇರೆಲ್ಲ ಕದಿಯಲ್ಲ.
ಗಾಡಿ ಅವ್ರ ತಮ್ಮ ನಿಂತೈತೆ, ನಮ್ಮ ಗಾಡಿ ಅವ್ರ ತಮ್ಮ. ನೋಡಿ, ಇಲ್ಲಿ ಬ್ರೌನಿ ಸಿಗುತ್ತೆ, ಇದು BBC ಸಿಗುತ್ತೆ, 100 ರುಪೀಸ್ ಅಂತೆ ವಿಜಯನಗರದಲ್ಲಿ. ನೋಡೋಣ ಮಾಡ್ತಾವ್ರಲ್ಲಿ.
ಓ ಹಾಟ್ ಚಾಕ್ಲೇಟ್
ಏ, ಚಾಕ್ಲೇಟ್ ಡಬಲ್ ಬಾಯ್ಲರ್ ಮೆಥಡಲ್ಲಿ ತಾನೇ ಬಾಯ್ಲ್ ಮಾಡಬೇಕು. ಚಾಕ್ಲೇಟ್ನ ಟೀ ಥರ ಬಾಯ್ಲ್ ಮಾಡ್ತಾವ್ರೆ. ಚಾಕ್ಲೇಟಲ್ಲಿ ನೀರು ಕಾಣಿಸ್ತಿದೆ ನನಗೆ. ನೀರು ಹಾಕಿ ಮೆಲ್ಟ್ ಬಾಯ್ಲ್ ಮಾಡಿರೋದು ಚಾಕ್ಲೇಟ್. ಹೆಂಗೈತಕ್ಕ DBC?
ಚೆನ್ನಾಗೈತೆ.
ನಾನು ಪೋಲಾರ್ ಬಿಯರಲ್ಲಿ ತಿಂದಿದ್ದೆ, ಪೋಲಾರ್ ಬಿಯರ್ಗಿಂತ ಇಲ್ಲೇ ಚೆನ್ನಾಗಿತ್ತು. ಅಲ್ಲಿ 200
ಏನು ಅಂದ್ರೆ ಅಲ್ಲಿ ಸ್ವಲ್ಪ ನಟ್ಸ್ ಎಲ್ಲ ಜಾಸ್ತಿ ಹಾಕ್ತಾರೆ, ಇಲ್ಲಿ ಕಾಸಿಗೆ ತಕ್ಕನಾಗೆ ಕಜ್ಜಾಯ ಆ ಥರ.
ಇಲ್ಲ. ಇವಾಗ ಮನೆಗೆ ಬಂದೆ. ಚಾಲೆಂಜ್ ಅಂತೂ ಸಖತ್ತಾಗಿತ್ತು. ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ರಿಲಿಯನ್ಸಲ್ಲಿ, ನಂಗೆ ಗೊತ್ತಿರಲಿಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ. ಎಲ್ಲೂ ಬೋರ್ಡೇನು ಹಾಕಿರಲಿಲ್ಲ ಅವರು. ಸೊ ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡಿಕೊಂಡು ಚಾಲೆಂಜ್ ಮಾಡಿದ್ವಿ. ಇನ್ನೇನು ಒಂದು 30 ಸೆಕೆಂಡ್ ಇದ್ದಂಗೆ ವೀಡಿಯೋ ಸ್ಟಾಪ್ ಮಾಡಿಸ್ಬಿಟ್ರು ಸೆಕ್ಯೂರಿಟೀಸ್ ಬಂದು. ಬಟ್ ಚಾಲೆಂಜಲ್ಲಿ ನಾನೇ ಗೆದ್ದೆ, ನಮ್ಮ ಅಕ್ಕನೇ ಸೋತಿದ್ದು.
ನಿಮ್ಗೆ ಹೆಂಗನ್ನಿಸ್ತು ಚಾಲೆಂಜ್ ಅಂತ ಕಮೆಂಟ್ ಮಾಡಿ. ಹಂಗೇನೆ ಒಂದು ವಿಷಯ ಏನಂದರೆ, ಜನಗಳ ಮಧ್ಯೆ ಇವತ್ತು ವ್ಲಾಗ್ ಮಾಡಿದ್ದೀನಿ, ಇದಕ್ಕೋಸ್ಕರ ಆದರೂ ನನಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ, ಬೈ ಬಾಯ್.